ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಗಜೇಂದ್ರ ಮೋಕ್ಷ ಕಥಾನಕವನ್ನು ತಿಳಿಸುವ 22ನೆಯ ಅಧ್ಯಾಯಕ್ಕೆ ಸ್ವಾಗತ. ನಾರದರು ಯುಧಿಷ್ಠಿರನನ್ನು ಕುರಿತು ಕಥೆ ಹೇಳುತ್ತಾ, ಎಲೈ ಮಹಾರಾಜನೇ, ಈಗ ನಡೆಯುತ್ತಿರುವುದು ಶ್ವೇತವರಾಹ ಕಲ್ಪವು. ಈ ಕಲ್ಪದಲ್ಲಿ ಸ್ವಯಂಭುವ, ಸ್ವಾರೋಚಿಷ, ಉತ್ತಮ, ತಾಮಸ, ರೈವತ, ಚಾಕ್ಷುಷ ಎಂಬ 6 ಮನುಗಳು, ಅಂದರೆ 6 ಮನ್ವಂತರಗಳು ಆಗಿ ಹೋಗಿರುವವು. ಈಗ ಏಳನೆಯ ಮನುವಾದ ವೈವಸ್ವತನ ಮನ್ವಂತರವು ನಡೆಯುತ್ತಿರುವುದು. ಸ್ವಯಂಭುವನು ತಪಸ್ಸು ಮಾಡುತ್ತಿದ್ದಾಗ ಅಸುರರು ರಾಕ್ಷಸರು ಹಸಿವಿನಿಂದ ಆತನನ್ನು ತಿನ್ನಲು ಬಂದರು. ಆಗ ಶ್ರೀಹರಿಯು ತಾನೇ ಬಂದು ಆತನನ್ನು ಕಾಪಾಡಿದನು. ನಾಲ್ಕನೆಯವನಾದ ತಾಮಸ ಮನುವಿನ ಕಾಲದಲ್ಲಿ ಓದುವವರಿಲ್ಲದೆ ವೇದಗಳೆಲ್ಲವೂ ಮರೆಯಾಗಿ ಹೋದವು. ಆಗ ವೈಧೃತಿಗಳೆಂಬ ದೇವತೆಗಳು ಆ ವೇದಗಳನ್ನೆಲ್ಲ ತಮ್ಮ ತೇಜೋಬಲದಿಂದ ತಾವೇ ಕಲಿತುಕೊಂಡರು. ಅದೇ ಕಾಲದಲ್ಲಿ ಶ್ರೀಹರಿಯು ಮೊಸಳೆಯು ಹಿಡಿದಿದ್ದ ಗಜೇಂದ್ರನನ್ನು ಕಾಪಾಡಿದನು. ಆಗ ಗಜೇಂದ್ರನ ಉಪಾಖ್ಯಾನವು ಉತ್ತಮವಾದುದು, ಪುಣ್ಯಪ್ರದವಾದುದು, ಧನ್ಯವಾದುದು, ಯಶಸ್ಕರವಾದುದು, ಮಂಗಳಕರವಾದುದು. ಅದನ್ನು ಹೇಳುವೆನು ಕೇಳು. ಕ್ಷೀರ ಸಮುದ್ರ ಮಧ್ಯದಲ್ಲಿ ತ್ರಿಕೂಟವೆಂದು ಪ್ರಸಿದ್ಧವಾದ ಮಹಾಪರ್ವತವೊಂದುಂಟು. ಅದಕ್ಕೆ 3 ಶಿಖರಗಳು. ಅವುಗಳಲ್ಲಿ ಒಂದು ಚಿನ್ನದ್ದು, ಇನ್ನೊಂದು ಬೆಳ್ಳಿಯದು, ಮತ್ತೊಂದು ಕಬ್ಬಿಣದ್ದು. ಆ ಬೆಟ್ಟದಲ್ಲಿ ನದಿಗಳು, ಮರಗಳು, ರತ್ನಗಳು ಎಲ್ಲವೂ ಇರುವವು. ಆ ಬೆಟ್ಟದ ತಪ್ಪಲಲ್ಲಿ ಸಿದ್ಧ, ಗಂಧರ್ವ ಮೊದಲಾದ ದೇವಜಾತಿಗಳು ಸಂತೋಷದಿಂದ ವಿಹರಿಸುವರು. ಕಾಡು ಮೃಗಗಳು ಹಿಂಡು ಹಿಂಡಾಗಿ ತಿರುಗಿಕೊಂಡಿರುವವು. ಆ ಹಿಂಡುಗಳಲ್ಲಿ ಒಂದು ಆನೆಯ ಹಿಂಡು ಎಲ್ಲಕ್ಕಿಂತ ಪ್ರಬಲವಾಗಿತ್ತು. ಆ ಹಿಂಡಿನ ಸಲಗನು ಬಹಳ ಭಾರಿಯಾಗಿದ್ದು ಮಿಕ್ಕ ಮೃಗಗಳೆಲ್ಲವೂ ಅದನ್ನು ಕಂಡರೆ ಹೆದರಿಕೊಳ್ಳುವಂತಿತ್ತು. ಅದರ ದಿಗಿಲಿಗೆ ಇತರ ದುಷ್ಟ ಮೃಗಗಳು ಅದು ಇರುವ ಕಡೆಯೇ ತಿರುಗುತ್ತಿರಲಿಲ್ಲ. ಅದರಿಂದ ಸಣ್ಣ ಪುಟ್ಟ ಮೃಗಗಳು ಧೈರ್ಯವಾಗಿ ಅಲ್ಲಿ ನೆಲೆಸಿದ್ದವು. ಒಂದು ದಿನ ಆ ಮತ್ತಾನೆಯು ತನ್ನ ನೆತ್ತಿಯಿಂದ ಮದಜಲವು ಸುರಿಯುತ್ತಿರಲು ಇತರ ಹೆಣ್ಣಾನೆ, ಗಂಡಾನೆ, ಮರಿಯಾನೆಗಳನ್ನು ಕಟ್ಟಿಕೊಂಡು ತನ್ನ ಭಾರಕ್ಕೆ ನೆಲವೇ ನಡುಗುತ್ತಿರಲು ಸಂಚರಿಸುತ್ತಾ ಒಂದು ಕಮಲ ಸರೋವರದ ಬಳಿಗೆ ಬಂತು.
ಬಿಸಿಲ ಬೇಗೆಯಿಂದ ದಣಿದಿದ್ದ ಆ ಗಜವು ಅದರ ಹಿಂಡು ಸರೋವರಕ್ಕೆ ಇಳಿದು ನೀರು ಕುಡಿದು ನೀರಿನಲ್ಲಿ ಮುಳುಗಿ ಯಥೇಚ್ಛವಾಗಿ ಆಟವಾಡಿದವು. ಹೀಗೆ ತನಗೆ ತೋರಿದಂತೆ ಆಟವಾಡುತ್ತಿದ್ದ ಆ ಮದ್ದಾನೆಯನ್ನು ನೀರಿನಲ್ಲಿದ್ದ ಭಾರಿಯ ಮೊಸಳೆಯೊಂದು ಹಿಡಿಯಿತು. ಆ ಆನೆಯೇನು ಸಾಮಾನ್ಯವೇ? ಅದೂ ಆ ಮೊಸಳೆಯಿಂದ ಬಿಡಿಸಿಕೊಳ್ಳಲು ಬೇಕಾದಷ್ಟು ಒದ್ದಾಡಿತು. ಆದರೂ ಸಾಧ್ಯವಾಗಲಿಲ್ಲ. ಮೊಸಳೆಯು ಅತ್ತ ಕಡೆ ಎಳೆಯುವುದು, ಆನೆಯು ಇತ್ತ ಕಡೆ ಎಳೆಯುವುದು. ಹೀಗೆ 1000 ವರ್ಷಗಳು ಆಗಿ ಹೋದವು. ಆ ಆನೆ ಮೊಸಳೆಗಳ ಯುದ್ಧವನ್ನು ನೋಡಿ ದೇವತೆಗಳು ಆಶ್ಚರ್ಯಪಟ್ಟರು. ಆದರೂ ಅದನ್ನು ಬಿಡಿಸಲಾರದೆ ಹೋದರು. ಬರುಬರುತ್ತಾ ಆನೆಗೆ ಶಕ್ತಿಯು ಕುಗ್ಗುತ್ತಾ ಬಂತು. ಮೊಸಳೆಗೆ ಸಾಮರ್ಥ್ಯವು ಹೆಚ್ಚುತ್ತಾ ಬಂತು. ಆಗ ಆನೆಯು ತಾನಿನ್ನು ಬದುಕುವಂತಿಲ್ಲ, ತನ್ನವರು ತನಗೆ ಸಹಾಯ ಮಾಡಲಾರರು ಎಂದು ನಿಶ್ಚಯಿಸಿಕೊಂಡಿತು. ಆಗ ತಾನು ಸಾಯುವೆನೆಂದು ಗೊತ್ತು ಮಾಡಿಕೊಂಡಿತು. ಆಗ ಅಂತಹ ಕಷ್ಟ ಕಾಲದಲ್ಲಿ ಅದಕ್ಕೆ ತನ್ನ ಹಿಂದಿನ ಜನ್ಮದ ನೆನಪಾಯಿತು. ಇಂದ್ರದ್ಯುಮ್ನೆಂಬ ರಾಜನಾಗಿದ್ದುದು, ಆಗ ಶ್ರೀಹರಿಯನ್ನು ಪೂಜಿಸುತ್ತಿದ್ದುದು ಎಲ್ಲವೂ ನೆನಪಾಯಿತು. ಹಾಗೆ ಜ್ಞಾನೋದಯವಾಗಲು ಗಜರಾಜನು ಈಗಲೂ ಆ ಪರಮಾತ್ಮನನ್ನೇ ಮೊರೆ ಹೋಗಬೇಕು. ಪ್ರಾಣಿಗಳನ್ನು ಕೊಲ್ಲುವುದಕ್ಕೆ ಹುಡುಕಿಕೊಂಡು ಬರುವ ಮೃತ್ಯುವು ಯಾವ ಭಗವಂತನಿಗೆ ಹೆದರಿ ಓಡಿ ಹೋಗುವುದು, ಆ ಪರಮೇಶ್ವರನನ್ನು ಮೊರೆ ಹೋಗುವೆನು, ಇದೇ ಸರಿಯು ಎಂದು ನಿಶ್ಚಯಿಸಿಕೊಂಡನು. ಆ ವೇಳೆಗೆ ಸರಿಯಾಗಿ ಹಿಂದಿನ ಜನ್ಮದಲ್ಲಿ ತಾನು ಕಲಿತಿದ್ದ ಮಹಾವಿಷ್ಣುವಿನ ಸ್ತೋತ್ರವು ನೆನಪಾಯಿತು. ಅದನ್ನು ಹಾಡಿದನು. ಈ ಪ್ರಪಂಚವು ಜಡವಾದರೂ ಯಾವನಿಂದ ಚೇತನಗೊಳ್ಳುವುದೋ ಅಂತಹ ಸರ್ವೇಶ್ವರನಿಗೆ ನಮಸ್ಕಾರವು. ಮಂಗಳಕರವಾದ ಯಾವನ ಪಾದಗಳನ್ನು ದರ್ಶನ ಮಾಡುವುದಕ್ಕಾಗಿ ಸಾಧುಗಳಾದ ಮುನೀಂದ್ರರು ಎಲ್ಲವನ್ನೂ ಬಿಡುವರು, ಆ ಎಲ್ಲ ಪ್ರಾಣಿಗಳ ಆತ್ಮನೂ ಆದ ಮಹೇಶ್ವರನೇ ನನಗೆ ಗತಿಯು. ಯೋಗಿಗಳು ಮಾತ್ರ ಯಾವನನ್ನು ಕಾಣುವರೋ ಆತನಿಗೆ ನಮಸ್ಕಾರವು. ಆತನು ನನ್ನನ್ನು ಕಾಪಾಡಲಿ ಎಂದು ಭಕ್ತಿಯಿಂದ ಮೊರೆಯಿಟ್ಟನು. ಹೀಗೆ ಬ್ರಹ್ಮಾದಿಗಳಾದ ಇತರರನ್ನೆಲ್ಲ ಬಿಟ್ಟು ತನ್ನನ್ನೇ ಮೊರೆಹೊಕ್ಕ ಗಜರಾಜನನ್ನು ಕಾಪಾಡಲು ಶ್ರೀಹರಿಯು ತಾನೇ ಗರುಡನ ಮೇಲೆ ಕುಳಿತು ಓಡಿ ಬಂದು ಆತನಿಗೆ ದರ್ಶನವಿತ್ತನು. ಮೊಸಳೆಗೆ ಸಿಕ್ಕಿ ಕಳವಳಿಸುತ್ತಾ ಕಂಗೆಟ್ಟಿರುವ ಗಜೇಂದ್ರನು ಗರುಡಾರೂಢನಾಗಿ ಬಂದಿರುವ ಶ್ರೀಹರಿಗೆ ಒಂದು ಕಮಲವನ್ನು ಒಪ್ಪಿಸಿ ಬಹುಕಷ್ಟದಿಂದ ನಾರಾಯಣ ಅಖಿಲ ಗುರು ಭಗವನ್ ನಮಸ್ತೆ ಎಂದನು. ಶ್ರೀಹರಿಯು ಬೇಗನೆ ಇಳಿದು ಬಂದು ಆ ಆನೆಯನ್ನು ಮೊಸಳೆಯು ಹಿಡಿದಿದ್ದ ಹಾಗೆಯೇ ಈಚೆಗೆ ಎಳೆದು ಹಾಕಿದನು. ಆ ಮೊಸಳೆಯ ಬಾಯನ್ನು ತನ್ನ ಚಕ್ರದಿಂದ ಕತ್ತರಿಸಿ ಆ ಗಜೇಂದ್ರನನ್ನು ಬಿಡಿಸಿದನು.
ಗಜೇಂದ್ರ ಮೋಕ್ಷವಾಗುತ್ತಲೂ ದೇವಾದಿದೇವತೆಗಳೆಲ್ಲರೂ ಸಂತೋಷಪಟ್ಟರು. ಎಲ್ಲೆಲ್ಲಿಯೂ ಹೂ ಮಳೆಗರೆಯಿತು. ಮೊಸಳೆಯು ಸಾಯುತ್ತಲೂ ಶಾಪದಿಂದ ಆ ರೂಪವನ್ನು ಪಡೆದಿದ್ದ ಹೂ ಹೂ ಎಂಬ ಗಂಧರ್ವನು ಆ ದೇಹದಿಂದ ಈಚೆಗೆ ಬಂದು ಭಗವಂತನನ್ನು ಕೊಂಡಾಡಿದನು. ಗಜೇಂದ್ರನಿಗೂ ಭಗವಂತನ ಕೈಯು ಸೋಕುತ್ತಲೂ ಅಜ್ಞಾನವು ಕಳೆದು ಸಾರೂಪ್ಯವೆಂಬ ಮುಕ್ತಿಯು ದೊರೆಯಿತು. ರಾಜನೇ, ಗಜೇಂದ್ರನ ವೃತ್ತಾಂತವನ್ನು ಕೇಳು. ಹಿಂದೆ ದ್ರವಿಡ ದೇಶದಲ್ಲಿ ಪಾಂಡ್ಯ ವಂಶದಲ್ಲಿ ಜನಿಸಿದ ಇಂದ್ರದ್ಯುಮ್ನೆಂಬ ಹೆಸರಿನ ಅರಸನೊಬ್ಬನಿದ್ದನು. ಆತನು ಪರಮ ವೈಷ್ಣವನು. ಆತನು ಮಲಯ ಪರ್ವತದಲ್ಲಿ ಆಶ್ರಮ ಮಾಡಿಕೊಂಡು ಜಡೆಗಳನ್ನು ಧರಿಸಿ ತಪಸ್ಸನ್ನು ಮಾಡುತ್ತಾ ಶ್ರೀಹರಿಯನ್ನು ಸೇವೆ ಮಾಡಿಕೊಂಡಿದ್ದನು. ಒಂದು ದಿನ ಅಗಸ್ತ್ಯ ಮುನೀಂದ್ರನು ಶಿಷ್ಯರನ್ನು ಕರೆದುಕೊಂಡು ಸಂಚಾರ ಬಂದನು. ಏಕಾಂತದಲ್ಲಿ ಮೌನವಾಗಿ ಕುಳಿತಿದ್ದ ಇಂದ್ರದ್ಯುಮ್ನನು ಆತನು ಬಂದನೆಂದು ಎದ್ದು ಪೂಜೆಯನ್ನು ಒಪ್ಪಿಸಲಿಲ್ಲ. ಅದರಿಂದ ಅಗಸ್ತ್ಯರು ಕೋಪಗೊಂಡು ಆನೆಯಂತೆ ಮದಿಸಿರುವ ಇವನು ಆನೆಯೇ ಆಗಲಿ ಎಂದು ಶಾಪವನ್ನು ಕೊಟ್ಟರು. ಆ ರಾಜನು ಇದೂ ಒಂದು ಅದೃಷ್ಟ ಎಂದು ಸುಮ್ಮನಾದನು. ಆ ರಾಜನು ಆನೆಯಾದರೂ ತನ್ನ ಹಿಂದಿನ ಜನ್ಮದ ನೆನಪು ಹೋಗಲಿಲ್ಲ. ಈ ಗಜೇಂದ್ರ ಮೋಕ್ಷವನ್ನು ಬೆಳಗಿನ ಜಾವದಲ್ಲಿ ಪಠಿಸುವವರಿಗೆ ಸ್ವರ್ಗವು ಯಶಸ್ಸು ಲಭಿಸುವುದು, ದುಸ್ವಪ್ನದ ದುಷ್ಟ ಫಲವು ನಾಶವಾಗುವುದು, ಸರ್ವ ಪಾಪಗಳು ಪರಿಹಾರವಾಗುವವು. ಈ ರೀತಿಯಾಗಿ ಇಂದ್ರದ್ಯುಮ್ನೆಂಬ ರಾಜನಾಗಿ ನಿಶ್ಚಿಂತನಾಗಿದ್ದವನು ಅಗಸ್ತ್ಯರಿಂದಲೇ ಶಾಪವನ್ನು ಪಡೆದು ಆನೆಯಾದರೂ ಕೂಡ ಹರಿಭಕ್ತನಾಗಿ ಹರಿಸ್ತೋತ್ರವನ್ನು ಮಾಡುತ್ತಾ ಕೊನೆಗೆ ಹರಿಯ ಸಾರೂಪ್ಯ ಮುಕ್ತಿಯನ್ನೇ ಪಡೆಯುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.